ನಮಸ್ಕಾರ, ನನ್ನ ಹೆಸರು ಹನುಮಂತ ರೆಡ್ಡಿ ಪಾಲಕ್ ರೆಡ್ಡಿ ಅಂತ, ತಾಳೂರು ರೋಡ್ ನಿವಾಸಿ, ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿ ನಾನು ಕಾಂಗ್ರೆಸ್ ಮುಖಂಡವಾಗಿ ಕೆಲಸ ಮಾಡ್ತಿದ್ದೇನೆ. ಈ ದಿನ ನಮ್ಮ ಶಾಸಕರಾದ ಜನಪ್ರಿಯ ನಾಯಕರಾದ ನಾರಾ ಭರತ್ ರೆಡ್ಡಿ ಅವರ ಅವರ ಕಡೆಯಿಂದ ನಾವು ಈ ದಿನ ಉಚಿತ ಆರೋಗ್ಯ ತಪಾಸ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿನ ನಾವು ಎಲ್ಲರಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ರೆ ಮತ್ತೆ ಹಾರ್ಟ್ ಪ್ರಾಬ್ಲಮ್, ಕಣ್ಣಿಂದ ಏನನ್ನ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಕಣ್ಣಿನ ಆಪರೇಷನ್ ಹಾಗೂ ಮತ್ತೆ ಕ್ಯಾನ್ಸರ್ದು, ಇನ್ನ ಮೈಕಾಲು ನೋವು, ಮೂಳೆ ನೋವು ಇದ್ರೆ ಎಲ್ಲ ಉಚಿತವಾಗಿ ಆ ಬೆಂಗಳೂರಿನಿಂದ ವೈದೇಹಿ ಹಾಸ್ಪಿಟ್ಲಿಂದ ಡಾಕ್ಟರ್ಗಳು ಬಂದಿದ್ದಾರೆ ಆರು ಜನ. ಅವರ ಸಹಕಾರದಿಂದ ಈ ದಿನ ನಾವು ತಾಳೂರು ರಸ್ತೆಯಲ್ಲಿ ನಮ್ಮ ನಾರಾ ಭರತ್ ರೆಡ್ಡಿ ಮಾವನವರ ಕಡೆಯಿಂದ ಉಚಿತ ಸ- ಸೇವೆಯನ್ನು ಮಾಡ್ತಿದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಸತ್ಯನಾರಾಯಣ ರೆಡ್ಡಿ ಅಂತ ಇವ್ ಕಾಂಗ್ರೆಸ್ ಯುವ ಮುಖಂಡ. ಇಲ್ಲಿ ಇಪ್ಪತ್ನಾಲ್ಕನೇ ವಾರ್ಡಿನ ನಾರಾ ವಿನಯ್ ಮತ್ತು ಪೊಲಕ್ ರೆಡ್ಡಿ ನೇತೃತ್ವದಲ್ಲಿ ನಡೀತಿರುವ ಆರೋಗ್ಯ ಉಚಿತ ತಪಾಸಣೆಯಲ್ಲಿ ನಮ್ಮ ನ- ನಾರಾ ಭರತ್ ರೆಡ್ಡಿ, ಬ- ಬಳ್ಳಾರಿ ಜನಪ್ರಿಯ ಶಾಸಕರಾದ ಅವ್ರ ನೇತೃತ್ವದಲ್ಲಿ ಇಲ್ಲಿ ಕಣ್ಣಿನ ತಪಾಸಣೆ ಮತ್ತೆ ಹಾರ್ಟ್ ಪ್ರಾಬ್ಲಮ್ ಮತ್ತೆ ಕೈಕಾಲು ನೋವು, ಆರ್ಥೋಪೆಡಿಕ್ ಇವೆಲ್ಲ ಸಮಸ್ಯೆಗಳಿಗೆ ಜನರು ಸಹಕ- ಸಹಕಾರ ಕೊಡ್ತಿದ್ದಾರೆ. ಎಲ್ಲರಿಗೂ ಉಚಿತ ತಪಾಸಣೆ ಆಗ್ತಾ ಇದೆ. ಎಲ್ಲ ಒಳ್ಳೇದು ಮಾಡುತ್ತಿರುವ ನಮ್ಮ ನಾರಾ ಭರತ್ ರೆಡ್ಡಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
Good morning all. ನನ್ನ ಹೆಸರು ಸ್ವಪ್ನ ಅಂತ ಹೇಳಿ. ಇಂದು ನಮ್ಮ ಬಳ್ಳಾರಿ ನಗರದ ತಾಳೂರು ರಸ್ತೆ ಇಪ್ಪತ್ನಾಲ್ಕು ವಾರ್ಡಿನಲ್ಲಿ ನಮ್ಮ ಶ್ರೀಯುತ ಎಂ ಎಲ್ ಎ ನಾರಾ ಭರತ್ ರೆಡ್ಡಿ ಹಾಗೂ ಸಮಾಜ ಸೇವಕರಾದ ನಾರಾ ವಿನಯ್ ಕುಮಾರ್ ರೆಡ್ಡಿ ಮತ್ತು ಹನುಮಂತ ರೆಡ್ಡಿ ಅವರು ಎಲ್ಲರೂ ಕೂಡಿ ಮೆಡಿಕಲ್ ಕ್ಯಾಂಪ್ ಅನ್ನು ಫ್ರೀಯಾಗಿ ಜನರಿಗೋಸ್ಕರ ಫೆಸಿಲಿಟಿ ಮಾಡಿದ್ದಾರೆ. ಸೊ ನಿಮ್ಮೆಲ್ಲ ಎಲ್ಲರ ಆಶೀರ್ವಾದದಿಂದ ಈ ಕ್ಯಾಂಪ್ ಸಕ್ಸಸ್ ಆಗಿ ನಡೀತಿದೆ.
ಎಲ್ರಿಗೂ ನಮಸ್ಕಾರ, ನಾನು ಮಂಜುನಾಥ್ ಬೆಳ್ಳಿಗಾರ್. ಇವತ್ತು ಏನು ತಾಳೂರು ರಸ್ತೆ ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿ ನಮ್ಮ ಬಳ್ಳಾರಿಯ ಜನಪ್ರಿಯ ಶಾಸಕರಾದ ಶ್ರೀಯುತ ನಾರಾ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಉಚಿತ ತಪಾಸಣೆಗೆ ಶಿಬಿರ ನಡೀತಾ ಇದೆ. ಆ, ವೈದೇಹಿ ಆಸ್ಪತ್ರೆ ಬೆಂಗಳೂರು ಅವರು ಹಾಗೂ ಆ, ಬಳ್ಳಾರಿ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಅವರ ತಂಡದಿಂದ ಏನು ಕಾರ್ಯಕ್ರಮ ನಡೀತಾ ಇದೆ, ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ ತಾಳೂರು ರಸ್ತೆಯಲ್ಲಿ. ಬನ್ನಿ ನೋಡೋಣಂತೆ ಯಾವ ರೀತಿಯಾದ ಕಾರ್ಯಕ್ರಮ ನಡೀತಾ ಇದೆ. ಆ, ಪೋಲಕ್ ರೆಡ್ಡಿ ಹಾಗೂ ನಾರಾ ವಿನಯ್ ರೆಡ್ಡಿ ಅವರ ಸಮ್ಮುಖದಲ್ಲಿ ಆ, ಜನರಿಗೆ ಇಷ್ಟು ಅದ್ಭುತವಾದ ಕಾರ್ಯಕ್ರಮ, ಒಂದು ಸೇವಾ ಕಾರ್ಯಕ್ರಮ ಏನು ಮಾಡ್ತಾ ಇದಾರಲ್ಲ, ಬನ್ನಿ ನೋಡ್ ಬನ್ನಿ ಎಷ್ಟು ಜನರು ಸೇರಿದ್ದಾರೆ. ಈ ಕಾರ್ಯಕ್ರಮ ನನಗೆ ತಿಳಿದ ಪ್ರಕಾರ ತಾಳೂರು ರಸ್ತೆಯಲ್ಲಿ ಯಾವತ್ತೂ ಮಾಡಿದ್ದಿಲ್ಲ. ನನ್ನ ಗೆಳೆಯ ಒಂದು ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ ಜನರಿಗೋಸ್ಕರ ಅಂತಾನೆ. ಮೊನ್ನೆ ಏನು ರಕ್ತದಾನ ಶಿಬಿರ ಅಂತ ಮಾಡಿದ್ರು, ಇವತ್ತು ಆರೋಗ್ಯ ಶಿಬಿರ ಅಂತ ಮಾಡ್ತಾ ಇದ್ದಾರೆ. ನಾವು ದುಡ್ಡು ಕೊಟ್ಟು ಏನ್ ಬೇಕಾದ್ರೂ ಮಾಡಿಸ್ಬೋದು, ಆದ್ರೆ ಇಂಥ ಕಾರ್ಯಕ್ರಮ ಮಾಡ್ಸಕ್ಕಾಗಲ್ಲ. ಜನರಿಗಾಗಿ ಉಚಿತ ಟ್ಯಾಬ್ಲೆಟ್ಸ್ಗಳು ಮಾಡಿದ್ದಾರೆ. ಹಾಗೆ ಬಳ್ಳಾರಿ ಇನ್ಸ್ಟಿಟ್ಯೂಟ್ ಅವ್ರಿಗೂ ಸಹ ನಾವು ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ. ಅವ್ರ ಸಹಕಾರ ಸಹ ಇದ್ರಲ್ಲಿ ತುಂಬಾ ಇದೆ. ಹಾಗೆ ನೋಡಿ, ಇಲ್ಲಿ ಹಿರಿಯ ನಾಗರಿಕರೆಲ್ಲರಿಗೂ ತುಂಬಾ ಅನುಕೂಲ ಆದಂತ ಕಾರ್ಯಕ್ರಮ ಇದು ನಡೀತಾ ಇದೆ. ಎಲ್ಲರಿಗೂ ತುಂಬಾ ಅದ್ಭುತವಾದ ಕಾರ್ಯಕ್ರಮ. ಎಲ್ಲರಿಗೂ ಏನ್ ತಪಾಸಣೆ ಮಾಡಿ ಬಿ ಹಾರ್ಟ್ ಸಂಬಂಧ ಆಗಿರ್ಬೋದು, ನರರೋಗ ಸಂಬಂಧ ಆಗಿರ್ಬೋದು, ಎಲ್ಬು ಮತ್ತೆ ಕಿಡ್ನಿ ಕ್ಯಾನ್ಸರ್ ಏನೇ ತೊಂದರೆ ಇರ್ಲಿ ನಮ್ಮ ಆ, ಬೆಂಗಳೂರಿಂದ ವೈದ್ಯ ತಂಡ. ನಮಸ್ಕಾರ ಸರ್, ಇಲ್ಲಿ ತೋರ್ಸುವ ಏನು ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ತುಂಬಾ ಅದ್ಭುತವಾಗಿ ಬರ್ತಾ ಇದೆ. ಇನ್ನು ಸಂಜೆ ನಾಲ್ಕು ಗಂಟೆವರೆಗೂ ಈ ಉಚಿತ ತಪಾಸಣೆ ಶಿಬಿರ ಇರುತ್ತೆ.
ಇದು.
ಹಾ, ಇವರು ಬೆಂಗಳೂರು ವೈದೇಹಿ ತಂಡ ಆಸ್ಪತ್ರೆಯಿಂದ. ತುಂಬಾ ಧನ್ಯವಾದ ಸರ್, ನಮ್ಗೆ ಸಹಕಾರ ಮಾಡಿದ್ದಕ್ಕೆ. ನಿಮ್ಮ ಒಂದು ಸಹಕಾರ ಸದಾ ನಮ್ಮ ಬಳ್ಳಾರಿ ಮೇಲೆ ಇದೆ ಅಂತ ನಾವು ತುಂಬಾ thank you sir. ನೋಡಿ ಜನರೇ, ತುಂಬಾ ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ. ಸಂಜೆ ನಾಲ್ಕು ಗಂಟೆವರೆಗೆ ಇರುತ್ತೆ. ಇನ್ನ ಇಲ್ಲಿ ಸಹ ಇಟ್ಟಿದ್ದಾರೆ, ಎಲ್ಲೆಲ್ಲ ಒಳಗೊಳಗೆಲ್ಲ ಜನ ಇದ್ದಾರೆ. ಹಾರ್ಟ್ ಸಂಬಂಧಪಟ್ಟಂತ ಕಾಯಿಲೆಗೆ ತಪಾಸಣೆಗೆ ಶಿಬಿರ ಆಗಿದೆ. ಎಲ್ಲರಿಗೂ ತುಂಬಾ ಅದ್ಭುತವಾದ ಕಾರ್ಯಕ್ರಮ ನಮ್ಮ ಗೆಳೆಯ ಪೊಲಕ್ ರೆಡ್ಡಿ ಮಾಡಿದ್ದಾರೆ. ನಮ್ಮ ಪ್ರೀತಿಯ ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮ ನಡೆದಿದೆ. ಅವರು ನೂರು ವರ್ಷಗಳ ಕಾಲ ಸದಾ ಆರೋಗ್ಯದಿಂದ ಯಶಸ್ಸು ಕಾಣಲಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಮೆಲ್ಲರ ಸಹಕಾರ ಹಾಗೆ ಇದೆ. ಇನ್ನ ಬೇರೆ ಇದ್ರಲ್ಲೂ ಸಹ ಇದೆ. ಬಾ ಇದೆಲ್ಲ ಈ ಈ ವಾರ್ಡ್ ಬಂದ್ಬಿಟ್ಟು I checkup, ಕಣ್ಣಿನ ಚೆಕಪ್ ಮಾಡ್ತಾ ಇದೆ. ಹಿರಿಯರಿಗೆ ಎಲ್ಲರಿಗೂ, ಕಪ್ಪಲ್ ರಸ್ತೆ ಇರುವಂತ ನಾಗರಿಕರೆಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಆರೋಗ್ಯ ಶಿಬಿರ ನಡೀತಾ ಇದೆ. ಕಣ್ಣಾಗ್ಬೋದು, ಕಿಡ್ನಿ ಆಗ್ಬೋದು, ಹಾರ್ಟ್ ಆಗ್ಬೋದು, ಎಲ್ಲ ರೀತಿಯಾದ ತಪಾಸಣೆ ಕೇಂದ್ರ ಆಗ್ತಾ ಇದೆ. ಅದ್ರ ಜೊತೆಗೆ ಅವ್ರಿಗೆ ಏನು ಮೆಡಿಸಿನ್ ಸಹ ವೈದ್ಯಕೀಯ ಆಸ್ಪತ್ರೆಯಿಂದ ಕೊಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನನಗೆ ತಿಳಿದ ಪ್ರಕಾರ ಈ ಕಾರ್ಯಕ್ರಮ ತಾಳೂರಲ್ಲಿ ಇದುವರೆಗೂ ಯಾರು ಮಾಡಿಲ್ಲ ಅಂತ ಅನ್ಕೋತೀನಿ. ಮುಂಚೆ ಮಾಡಿದ್ರೆಲ್ಲ ಗೊತ್ತಿಲ್ಲ, ಆದ್ರೆ ನನ್ನ ಸ್ನೇಹಿತ ಪೊಲಕ್ ರೆಡ್ಡಿ ತುಂಬಾ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಾನೆ. ಈ ಕಾರ್ಯಕ್ರಮ ಇನ್ನ ಇನ್ನೂ ಹೆಚ್ಚೆಚ್ಚು ಮಾಡ್ಲಿ, ಹಾಗೆ ಅವ್ರಿಗೆ ದೇವರು ಇನ್ನ ಶಕ್ತಿ ಕೊಡ್ಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತೀನಿ. ಅವ್ರಿಗೆ ಸೇವೆ ಮಾಡೋ ಶಕ್ತಿ ಇನ್ನ ನಮ್ಮ ನಾರಾ ಭರತ್ ರೆಡ್ಡಿ ಅವರು ಸಹ ನೀಡ್ಲಿ ಅಂತೇಳಿ ನಾನು ಈ ಮೂಲಕ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ ಹಚ್ಚೊಳ್ಳಿ ಅಂತೇಳಿ, ವೈದೇಹಿ ಆಸ್ಪತ್ರೆ, ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ಕ್ಯಾಂಪ್ ಕೋರ್ಡಿನೇಟರು. ಇವತ್ತು ಬಳ್ಳಾರಿಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಶ್ರೀಯುತ ಮಾನ್ಯ ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿಯವರ ಒಂದು ಸಹಕಾರದೊಂದಿಗೆ ನಮ್ಮ ಹನುಮಂತ ರೆಡ್ಡಿ, ಪೋಲಕ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಶಿವರಾಜ್ ಗೌಡ ಸಾರ್ವಜನಿಕ ಸಮಾಜ ಸೇವಕರು ಇವರು ಒಂದು ನೇತೃತ್ವದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಇವತ್ತು ಏರ್ಪಾಡು ಮಾಡಿದ್ವಿ. ಈ ಕ್ಯಾಂಪಿನ ವಿಶೇಷತೆ ಏನಂತಂದ್ರೆ ಹಾರ್ಟಿನ ಚೆಕಪ್ಪು, ಕ್ಯಾನ್ಸರ್ ಚೆಕಪ್ಪು, ಕಿಡ್ನಿಯಲ್ಲಿ ಕಲ್ಲು, ನರದ ಸಮಸ್ಯೆ, ಎಲುಬು ಕೀಲುಗಳ ಸಮಸ್ಯೆ ಮತ್ತು ಕಣ್ಣಿನ ಸಮಸ್ಯೆ. ಇಲ್ಲಿ ನೋಡಿರ್ತಕ್ಕಂಥ ಪೇಷಂಟ್ಗೆ ಹೆಚ್ಚುವರಿಯಾಗಿ ಏನಾದರೂ ಆಪರೇಷನ್ ಇದ್ದಲ್ಲಿ ಅವರನ್ನು ನಾವೇ ಬಸ್ ಚಾರ್ಜ್ ಕೊಟ್ಟು ಬೆಂಗಳೂರಿಗೆ ಕರೆದುಕೊಂಡೋಗಿ ವೈದೇಹಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಆಪರೇಷನ್ ಅನ್ನ ಮಾಡಿಸಿಕೊಡ್ತಕ್ಕಂಥದ್ದು. ಇದರಲ್ಲಿ ಅವರು ಟೆಸ್ಟ್ಗಳಿಗೆ ಎಷ್ಟೇ ದುಡ್ಡು ಕೊಡ್ತಾರೆ, ಉಳಿದಂತೆ ಆಪರೇಷನ್ ಏನಾದರೂ ಇತ್ತು ಅಂತಂದ್ರೆ ಅವರಿಗೆ ಬಿ ಪಿ ಎಲ್ ಕಾರ್ಡು ಅಥವಾ ಯಶಸ್ವಿನಿ ಕಾರ್ಡು, ಅಥವಾ ಕೆಲವರಿಗೆ ನಾನು ಒಂದು ಕ್ಯಾನ್ಸರ್ ಪೇಷಂಟ್ ಬಂತು, ಬಿ ಪಿ ಎಲ್ ಕಾರ್ಡ್ ಇಲ್ಲ, ಎ ಪಿ ಎಲ್ ಕಾರ್ಡ್ ಇಲ್ಲ, ಯಶಸ್ವಿನಿ ಇಲ್ಲ, ಅಂಥ ಪೇಷಂಟ್ಗೆ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿ ಅಂತಕ್ಕಂಥದ್ದು ಒಂದು ಇದಿದೆ. ಮೊದಲು ಇವರು ಅಮೌಂಟ್ ಏನು ಕಟ್ತಾರಲ್ಲ, ಅದಾದ ಮೇಲೆ ಅವ್ರು ಅಪ್ಲೈ ಮಾಡಿದರೆ ಅವರಿಗೆ ಮುಕ್ಕಾಲು ಭಾಗ ಮತ್ತೆ ವಾಪಸ್ ಬರ್ತಕ್ಕಂಥದ್ದು. ಇಂಥ ಸೌಲಭ್ಯ ಉಳ್ಳಂಥ ಕ್ಯಾಂಪೇ ಇವತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಈ ಚಾನಲನ್ನು ನೋಡ್ತಕ್ಕಂಥವ್ರು, ಈ ಟಿ ವಿಯನ್ನು ನೋಡ್ತಕ್ಕಂಥ ಯಾವುದೇ ಜನ ಆಗಲಿ ನನ್ನನ್ನು ಸಂಪರ್ಕ ಮಾಡ್ರಿ. ನಾನು ಬಳ್ಳಾರಿಯವನೇ, ಮಲ್ಲಿಕಾರ್ಜುನದ ನನ್ನ ಹೆಸರು. ಯಾವಾಗೇ ಆಗಲಿ ಕಣ್ಣಿಂದಾದರೆ ಇಲ್ಲಿ ಎಲ್ ವಿ ಪ್ರಸಾದ್ ಇಲ್ಲ ನಾರಾಯಣ ಡಾಕ್ಟರ್ ತನಕ ಮಾಡಿಸ್ಕೊಡ್ತೇನೆ. ನಿಮಗೆ ಹಾರ್ಟು ಕ್ಯಾನ್ಸರ್ ಆದರೆ ವೈದೇಹಿ ಆಸ್ಪತ್ರೆ ಮತ್ತು ವಿ ಎಸ್ ಎಚ್ ಆಸ್ಪತ್ರೆ, ಬೆಂಗಳೂರು ಮಲ್ಯ ಹಾಸ್ಪಿಟ್ಲ್ ಅಂತಿತ್ತು, ಈಗ ವಿ ಎಸ್ ಎಚ್ ಅಂತ ಆಗಿದೆ, ವೈದೇಹಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಅಲ್ಲಿ ನಿಮಗೆ ಫ್ರೀಯಾಗಿ ಮಾಡಿಸ್ಕೊಡ್ತೀವಿ. ಬರುವಾಗ ಕೂಡ ಚಾರ್ಜನ್ನು ಇಸ್ಕೊಡುವಂಥ ವ್ಯವಸ್ಥೆಯನ್ನು ನಾನು ಮಾಡಿಕೊಡ್ತೇನೆ ಅಂತ ಹೇಳ್ತಾ, ನನ್ನ ನಂಬರ್ ಬೇಕಾದರೆ ನೀವು ಈ ಟಿ ವಿಯನ್ನು ನೋಡ್ತಕ್ಕಂಥವ್ರು ಯಾರಿದ್ದೀರಿ ನಂಬರನ್ನು ತಗೊಳ್ಳಿ, ನನ್ನ ಸಂಪರ್ಕ ಮಾಡ್ರಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. Nine double eight six three five three four nine zero. ಈ ಟಿ ವಿ ಚಾನಲ್ ಅವರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ನಮ್ಮನ್ನ ನಿಮ್ಮ ನಿಮ್ಮ ಹತ್ರ ತರ್ತಾ ಇದ್ದೀರಲ್ಲ, ಇವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.